ಭೂಮಿ ತಾಯಿಯ ಸಹನೆ, ಅಚಲ ನಿರ್ಧಾರವೇ ನಿಮ್ಮ ಶಕ್ತಿಯಾಗಿರುವ ವೃಷಭ ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣ ಅಧ್ಯಾಯವನ್ನು ಬರೆಯಲು ಸಿದ್ಧವಾಗಿದೆ. ಈ ತಿಂಗಳು ಒಲಿದು ಬರಲಿದ್ದಾಳೆ ಅದೃಷ್ಟದ ದೇವತೆ ನಿಮ್ಮ ಮೇಲೆ ಸಂಪತ್ತಿನ ಸುರಿಮಳೆಗೈದರೆ, ಅದೇ ಸಮಯದಲ್ಲಿ ನಿಮ್ಮ ತಾಳ್ಮೆ ಮತ್ತು ಸಂಬಂಧಗಳನ್ನು ಪರೀಕ್ಷಿಸುವ ಒಂದು ಕಠಿಣ ಸವಾಲು ಕೂಡ ಎದುರಾಗಲಿದೆ. ಆ ಕುಬೇರ ಯೋಗ ಯಾವುದು? ಆ ಪರೀಕ್ಷೆಯ ಸ್ವರೂಪವೇನು? ನಿಮ್ಮ ಭವಿಷ್ಯದ ಪ್ರತಿಯೊಂದು ಅಂಶವನ್ನು ನಿರ್ಧರಿಸಲಿರುವ ಈ ತಿಂಗಳ ಸಂಪೂರ್ಣ ರಾಶಿಫಲವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೈ ಕುಬೇರ ಎಂದು ಕಾಮೆಂಟ್ ಮಾಡಿ. ವೃಷಭ ರಾಶಿಯ ಅಧಿಪತಿ ಶುಕ್ರಗ್ರಹ. ಶುಕ್ರ ಎಂದರೆ ಧನ, ಐಶ್ವರ್ಯ, ಪ್ರೀತಿ ಮತ್ತು ಭೌತಿಕ ಸುಖಗಳ ಕಾರಕ. ಈ ನವೆಂಬರ್ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿ ಶುಕ್ರನು ಅತ್ಯಂತ ಪ್ರಬಲವಾದ ಸ್ಥಿತಿಯಲ್ಲಿ ಸಂಚರಿಸಲಿದ್ದಾನೆ. ಜೊತೆಗೆ ಭಾಗ್ಯಕಾರಕನಾದ ಗುರುಗ್ರಹದ ಶುಭ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳಲಿದೆ ಮತ್ತು ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ವೃತ್ತಿ ಸ್ಥಾನದಲ್ಲಿ ಬಂದು ನಿಮಗೆ ಅಭೂತಪೂರ್ವ ಯಶಸ್ಸನ್ನು ಕರುಣಿಸಲಿದ್ದಾನೆ. ಈ ಗ್ರಹಗಳ ಸಂಯೋಗವನ್ನು ನೋಡಿದರೆ ನವೆಂಬರ್ ತಿಂಗಳು ನಿಮಗೆ ಒಂದು ಸುವರ್ಣಯುಗವೆಂದೇ ಹೇಳಬಹುದು. ಹಣಕಾಸಿನ ಎಲ್ಲ ಸಮಸ್ಯೆಗಳು ದೂರವಾಗಿ ನೀವು ಅಂದುಕೊಂಡಿದ್ದೆಲ್ಲ ಕೈಗೂಡುವ ಕಾಲವಿದು. ಆದರೆ ನಾನು ಆರಂಭದಲ್ಲಿ ಹೇಳಿದಂತೆ ಈ ಪ್ರಕಾಶಮಾನವಾದ ಬೆಳಕಿನ ಹಿಂದೆ ಒಂದು ಕಠಿಣ ಸವಾಲಿನ ನೆರಳಿದೆ. ಅದರ ಬಗ್ಗೆ ಮುಂದೆ ವಿವರವಾಗಿ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಧನಾತ್ಮಕ ಬದಲಾವಣೆಗಳನ್ನು ನೋಡೋಣ. ಮೊದಲಿಗೆ ವೃತ್ತಿ ಜೀವನ. ವೃಷಭ ರಾಶಿಯವರು ತಮ್ಮ ಕೆಲಸದಲ್ಲಿ ಸ್ಥಿರತೆ ಮತ್ತು ಪರಿಶ್ರಮಕ್ಕೆ ಹೆಸರುವಾಸಿ. ಈ ತಿಂಗಳು ನಿಮ್ಮ ಈ ಗುಣಗಳಿಗೆ ತಕ್ಕ ಪ್ರತಿಫಲ ಸಿಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಶ್ರದ್ಧೆ ಮತ್ತು ಕೆಲಸದ ಮೇಲಿನ ನಿಷ್ಠೆಯನ್ನು ನಿಮ್ಮ ಮೇಲಧಿಕಾರಿಗಳು ಗುರುತಿಸಲಿದ್ದಾರೆ. ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದ ಬಡ್ತಿ ಅಥವಾ ದೊಡ್ಡ ಜವಾಬ್ದಾರಿಯೊಂದು ನಿಮ್ಮ ಹೆಗಲೇರಲಿದೆ. ಸಂಬಳದಲ್ಲಿ ನಿರೀಕ್ಷೆಗೂ ಮೀರಿದ ಹೆಚ್ಚಳವಾಗುವ ಸಾಧ್ಯತೆಗಳಿವೆ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಸಲಹೆಗೆ ಮನ್ನಣೆ ನೀಡುತ್ತಾರೆ ಮತ್ತು ಕಚೇರಿಯಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ವೃಷಭ ರಾಶಿಯವರಿಗೆ ಇದು ಲಾಭದ ಸುಗ್ಗಿಕಾಲ. ಭೂಮಿ, ಕಟ್ಟಡ, ಆಹಾರ, ಕಲೆ ಮತ್ತು ಐಷಾರಾಮಿ ವಸ್ತುಗಳಿಗೆ ಸಂಬಂಧಿಸಿದ ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಬಂಪರ್ ಲಾಭ ಕಾದಿದೆ. ಹೊಸ ಪಾಲುದಾರಿಕೆಗಳು ಅಥವಾ ದೊಡ್ಡ ಹೂಡಿಕೆಗಳು ನಿಮ್ಮ ವ್ಯಾಪಾರವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತವೆ. ಸ್ಥಿರವಾದ ಲಾಭದಿಂದ ನಿಮ್ಮ ಆರ್ಥಿಕ ಸ್ಥಿತಿ ಮತ್ತಷ್ಟು ಬಲಗೊಳ್ಳಲಿದೆ. ಇನ್ನು ಹಣಕಾಸಿನ ವಿಚಾರ. ನಿಮ್ಮ ರಾಶ್ಯಾಧಿಪತಿ ಶುಕ್ರ ಮತ್ತು ಧನಕಾರಕ ಗುರು ಇಬ್ಬರ ಕೃಪಾಕಟಾಕ್ಷದಿಂದ ಈ ತಿಂಗಳು ಹಣದ ಹೊಳೆಯೇ ಹರಿಯಲಿದೆ. ಕುಬೇರನೇ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತಿದ್ದಾನೆ ಎನ್ನಬಹುದು. ನವೆಂಬರ್ನ ಮೊದಲಾರ್ಧದಲ್ಲಿ ಹಣದ ವ್ಯವಹಾರಗಳಲ್ಲಿ ಸ್ವಲ್ಪ ನಿಧಾನಗತಿ ಇರಬಹುದು. ಆದರೆ ಮಧ್ಯದಿಂದ ನಿಮ್ಮ ಶ್ರಮ ಮತ್ತು ಬುದ್ಧಿವಂತ ನಿರ್ಧಾರಗಳು ಉತ್ತಮ ಫಲ ನೀಡುತ್ತವೆ. ಕೆಲಸದ ಸ್ಥಳದಲ್ಲಿ ಅಥವಾ ವ್ಯಾಪಾರದಲ್ಲಿ ಹೊಸ ಯೋಜನೆಗಳು ಅಥವಾ ಕಾಂಟ್ರಾಕ್ಟ್ಗಳು ಆರ್ಥಿಕವಾಗಿ ಬಲ ನೀಡುವ ಸಾಧ್ಯತೆ ಇದೆ. ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ 18 ನವೆಂಬರ್ನ ನಂತರ ಸಮಯ ಅನುಕೂಲವಾಗಲಿದೆ. ಆದರೆ ಅತಿಯಾದ ಅಪಾಯ ತೆಗೆದುಕೊಳ್ಳುವುದು ಬೇಡ. ಸುರಕ್ಷಿತ ಮತ್ತು ದೀರ್ಘಾವಧಿಯ ಯೋಜನೆಗಳು ಲಾಭಕರ. ಹಿಂದೆ ನೀವು ಮಾಡಿದ್ದ ಹೂಡಿಕೆಗಳು, ವಿಶೇಷವಾಗಿ ಸ್ಥಿರಾಸ್ತಿ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಮಾಡಿದ ಹೂಡಿಕೆಗಳು ಭಾರಿ ಲಾಭವನ್ನು ತಂದುಕೊಡಲಿವೆ. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವಾಗುವ ಯೋಗವಿದೆ. ನಿಮ್ಮ ಕೈಯಿಂದ ಜಾರಿ ಹೋಗಿದ್ದ ಹಣವು ಅನಿರೀಕ್ಷಿತವಾಗಿ ಮರಳಿ ಬರುವ ಸಾಧ್ಯತೆಗಳಿವೆ. ಈ ತಿಂಗಳು ನೀವು ಹೊಸ ಮನೆ, ವಾಹನ ಅಥವಾ ಬೆಲೆಬಾಳುವ ಆಭರಣಗಳನ್ನು ಖರೀದಿಸುವ ಯೋಗ ಪ್ರಬಲವಾಗಿದೆ. ಆದರೆ ನೆನಪಿಡಿ, ಹಣವನ್ನು ನೀರಿನಂತೆ ಖರ್ಚು ಮಾಡದೆ ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವುದು ನಿಮ್ಮ ಜಾಣತನ. ಆರೋಗ್ಯದ ದೃಷ್ಟಿಯಿಂದ ನವೆಂಬರ್ ತಿಂಗಳು ಉತ್ತಮವಾಗಿರುತ್ತದೆ.
ನಿಮ್ಮಲ್ಲಿ ಹೊಸ ಚೈತನ್ಯ ಮತ್ತು ಶಕ್ತಿ ತುಂಬಿರುತ್ತದೆ. ಹಳೆಯ ಕಾಯಿಲೆಗಳಿಂದ ಬಳಲುತ್ತಿದ್ದವರಿಗೆ ಉತ್ತಮ ಚೇತರಿಕೆ ಕಾಣಲಿದೆ. ಆದರೆ ಶುಕ್ರನ ಪ್ರಭಾವದಿಂದಾಗಿ ಸಿಹಿ ಮತ್ತು ಜಿಡ್ಡಿನ ಆಹಾರದ ಕಡೆಗೆ ನಿಮ್ಮ ಒಲವು ಹೆಚ್ಚಾಗಬಹುದು. ಆಹಾರದ ಮೇಲೆ ನಿಯಂತ್ರಣವಿರಲಿ. ಕೆಲಸದ ನಡುವೆ ವಿಶ್ರಾಂತಿಗೆ ಸಮಯ ಕೊಡಿ. ಇಲ್ಲದಿದ್ದರೆ ಸಣ್ಣಪುಟ್ಟ ಆಯಾಸ, ಕುತ್ತಿಗೆ ನೋವು ಕಾಣಿಸಿಕೊಳ್ಳಬಹುದು. ಶುಕ್ರನ ಅನುಗ್ರಹದಿಂದ ಈ ತಿಂಗಳು ಪ್ರೀತಿ ಪ್ರೇಮಕ್ಕೆ ಅತ್ಯಂತ ಅನುಕೂಲಕರವಾಗಿದೆ. ಪ್ರೀತಿಯಲ್ಲಿರುವ ಜೋಡಿಗಳ ನಡುವೆ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು, ಅಂದರೆ ವಿವಾಹಕ್ಕೆ ಇದು ಅತ್ಯುತ್ತಮ ಸಮಯ. ಇನ್ನೂ ಒಂಟಿಯಾಗಿರುವ ವೃಷಭ ರಾಶಿಯವರಿಗೆ ಸೂಕ್ತವಾದ ಜೀವನ ಸಂಗಾತಿ ಸಿಗುವ ಸಾಧ್ಯತೆಗಳು ದಟ್ಟವಾಗಿವೆ. ಸಮಾರಂಭವೊಂದರಲ್ಲಿ ಅಥವಾ ಸ್ನೇಹಿತರ ಮೂಲಕ ನೀವು ನಿಮ್ಮ ಮನದರಸಿಯನ್ನು ಭೇಟಿಯಾಗಬಹುದು. ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯ ನೆಲೆಸುತ್ತದೆ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲೂ ಯಶಸ್ಸು ಕಂಡುಬರುವುದು. ಇದು ನಿಮ್ಮ ಕುಟುಂಬದ ಸಂತೋಷವನ್ನು ಇಮ್ಮಡಿಗೊಳಿಸುತ್ತದೆ. ಈ ತಿಂಗಳು ವಿದ್ಯಾರ್ಥಿಗಳ ಗಮನ ಪಾಠಗಳಲ್ಲಿ ತುಂಬಾ ಸ್ಥಿರವಾಗಿರುತ್ತದೆ. ಹಿಂದೆ ಅರ್ಥವಾಗದ ಕೆಲವು ವಿಷಯಗಳು ಈಗ ಸುಲಭವಾಗಿ ಮನಸ್ಸಿಗೆ ಬರುವ ಸಾಧ್ಯತೆ ಇದೆ. ಗುರುಗ್ರಹದ ಅನುಗ್ರಹದಿಂದ ನೀವು ಹೊಸ ವಿಷಯಗಳಲ್ಲಿ ಆಸಕ್ತಿ ತೋರಬಹುದು. ವಿಶೇಷವಾಗಿ ವಿಜ್ಞಾನ, ತಂತ್ರಜ್ಞಾನ ಅಥವಾ ಕಲೆ ಕ್ಷೇತ್ರದ ವಿದ್ಯಾರ್ಥಿಗಳು ಉತ್ತಮ ಪ್ರಗತಿ ಕಾಣಬಹುದು. ಈ ತಿಂಗಳು ಸ್ನೇಹಿತರ ಸಹಕಾರ ನಿಮಗೆ ಬಹಳ ಸಹಾಯ ಮಾಡುತ್ತದೆ. ಗುಂಪಿನಲ್ಲಿ ಕಲಿಯುವುದು, ಚರ್ಚೆ ಮಾಡುವುದು ಉತ್ತಮ ಫಲಿತಾಂಶ ನೀಡುತ್ತದೆ. ಗುರುಗಳು ಮತ್ತು ಹಿರಿಯರಿಂದ ಸಲಹೆ ಪಡೆದರೆ ಅದು ನಿಮ್ಮ ಮುಂದಿನ ನಿರ್ಧಾರಗಳಿಗೆ ಸ್ಪಷ್ಟ ದಾರಿ ತೋರಿಸುತ್ತದೆ. ವೃಷಭ ರಾಶಿಯ ವಿದ್ಯಾರ್ಥಿಗಳೇ, ನವೆಂಬರ್ ನಿಮ್ಮ ಶ್ರಮದ ಬೀಜ ಬಿತ್ತುವ ಸಮಯ. ಆತುರ ಬೇಡ, ವಿಶ್ವಾಸದಿಂದ ಹೆಜ್ಜೆ ಇಡಿ. ಮಾತು ಕಡಿಮೆ, ಕಾರ್ಯ ಹೆಚ್ಚು, ಇದೇ ನಿಮ್ಮ ಯಶಸ್ಸಿನ ಮಂತ್ರ. ನವೆಂಬರ್ ತಿಂಗಳಿನಲ್ಲಿ ನಿಮ್ಮ ಕುಟುಂಬ ಮತ್ತು ಮನದ ಶಾಂತಿ ಕುರಿತಾದ ಸಮಯ. ಹಿಂದಿನ ತಿಂಗಳಲ್ಲಿ ಒತ್ತಡ ಅಥವಾ ಅಸಮಾಧಾನ ಇದ್ದರೆ ಈ ತಿಂಗಳು ಅದನ್ನು ನಿವಾರಿಸುವ ಅವಕಾಶ ನೀಡಲಿದೆ. ಮನೆಯಲ್ಲಿ ಪ್ರೀತಿ, ಸಹಕಾರ ಮತ್ತು ಸಮಾಧಾನದ ವಾತಾವರಣ ಹೆಚ್ಚಾಗುವ ಸೂಚನೆಗಳಿವೆ. ಈ ತಿಂಗಳು ನಿಮ್ಮ ಮಾತುಗಳಲ್ಲಿ ಸಿಹಿತನ ಇರಲಿ, ಅದು ಮನೆಗೆ ಶಾಂತಿ ತರಲಿದೆ. ಗುರು ಮತ್ತು ಶುಕ್ರ ಗ್ರಹದ ಅನುಗ್ರಹದಿಂದ ಕುಟುಂಬ ಸದಸ್ಯರ ನಡುವೆ ಅರ್ಥೈಸಿಕೊಳ್ಳುವ ಮನೋಭಾವ ಹೆಚ್ಚಾಗುತ್ತದೆ. ಪೋಷಕರು ಅಥವಾ ಹಿರಿಯರ ಸಲಹೆ ಈಗ ನಿಮಗೆ ಅತ್ಯಂತ ಸಹಾಯಕವಾಗಬಹುದು. ಹಳೆಯ ಗೊಂದಲಗಳು ಅಥವಾ ಮನಸ್ತಾಪಗಳು ಇದ್ದರೆ ನವೆಂಬರ್ ಅದರ ಪರಿಹಾರದ ತಿಂಗಳು. ಒಮ್ಮೆ ಮನಸ್ಸಿನಿಂದ ಮಾತನಾಡಿ ಸಂಬಂಧಗಳನ್ನು ಮತ್ತೆ ಬಲಪಡಿಸಿ. ಇಲ್ಲಿಯವರೆಗೆ ಎಲ್ಲವೂ ಹಾಲಿನಂತೆ ಶುಭ್ರವಾಗಿದೆ ಅಲ್ಲವೇ? ಹಣ, ಯಶಸ್ಸು, ಪ್ರೀತಿ, ಆರೋಗ್ಯ ಎಲ್ಲವೂ ನಿಮ್ಮದಾಗಲಿದೆ. ಆದರೆ ನಾನು ಆರಂಭದಲ್ಲೇ ಎಚ್ಚರಿಸಿದಂತೆ ಒಂದು ಕಠಿಣ ಪರೀಕ್ಷೆ ನಿಮ್ಮ ಹಾದಿಗೆ ಅಡ್ಡ ಬರಲಿದೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ರಾಹು ಮತ್ತು ಮಂಗಳನ ಸಂಯೋಗದಿಂದ ನಿಮ್ಮ ಮಾತು ಮತ್ತು ಕೋಪ ನಿಮಗೆ ದೊಡ್ಡ ಶತ್ರುಗಳಾಗುವ ಅಪಾಯವಿದೆ. ನೀವು ಎಲ್ಲವನ್ನೂ ಸಾಧಿಸುತ್ತಿರುವ ಸಂತೋಷದಲ್ಲಿ ನಿಮ್ಮ ಮಾತಿನ ಮೇಲೆ ಹಿಡಿತ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ನೇರ ನುಡಿ ಅಥವಾ ಹಠಮಾರಿತನದಿಂದಾಗಿ ನೀವು ಅತ್ಯಂತ ಆಪ್ತರನ್ನೇ ನೋಯಿಸಬಹುದು. ಸಣ್ಣ ವಿಷಯಕ್ಕೆ ದೊಡ್ಡ ಜಗಳವಾಗಿ ಸಂಬಂಧಗಳಲ್ಲಿ ಬಿರುಕು ಮೂಡಬಹುದು. ವಿಶೇಷವಾಗಿ ವ್ಯಾಪಾರದ ಪಾಲುದಾರರು ಅಥವಾ ಹತ್ತಿರದ ಸಂಬಂಧಿಗಳೊಂದಿಗೆ ವಾದವಿವಾದಗಳು ಉಂಟಾಗಬಹುದು. ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವಂತಹ ಘಟನೆಗಳು ನಡೆಯಬಹುದು. ಅತಿಯಾದ ಆತ್ಮವಿಶ್ವಾಸದಿಂದ ನೀವು ತೆಗೆದುಕೊಳ್ಳುವ ಕೆಲವು ನಿರ್ಧಾರಗಳು ತೊಂದರೆಗೆ ಸಿಲುಕಿಸಬಹುದು.
ಈ ಸಮಯದಲ್ಲಿ ನಿಮ್ಮ ದೊಡ್ಡ ಸವಾಲೇ ನಿಮ್ಮನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು. ಭಯಪಡಬೇಡಿ, ಇದಕ್ಕೆ ಪರಿಹಾರವೂ ಇದೆ. ಪ್ರತಿ ಮಂಗಳವಾರ ಹತ್ತಿರದ ಸುಬ್ರಹ್ಮಣ್ಯ ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಕೆಂಪು ಹೂಗಳನ್ನು ಅರ್ಪಿಸಿ. ಇದು ಮಂಗಳನಿಂದ ಉಂಟಾಗುವ ಕೋಪ ಮತ್ತು ಆಕ್ರಮಣಶೀಲತೆಯನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ಓಂ ದುನ್ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ದುರ್ಗಾದೇವಿಯು ರಾಹುವಿನ ದುಷ್ಪರಿಣಾಮಗಳಿಂದ ನಿಮ್ಮನ್ನು ರಕ್ಷಿಸುತ್ತಾಳೆ. ಪ್ರತಿ ಶುಕ್ರವಾರ ಮಹಾಲಕ್ಷ್ಮೀ ದೇವಿಗೆ ಹಾಲು ಮತ್ತು ಸಕ್ಕರೆಯಿಂದ ಮಾಡಿದ ಸಿಹಿ ತಿಂಡಿಯನ್ನು ನೈವೇದ್ಯ ಮಾಡಿ. ಇದು ನಿಮ್ಮ ರಾಶ್ಯಾಧಿಪತಿ ಶುಕ್ರನನ್ನು ಬಲಪಡಿಸಿ ಸೌಭಾಗ್ಯವನ್ನು ಹೆಚ್ಚಿಸುತ್ತದೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಎರಡು ಬಾರಿ ಯೋಚಿಸಿ. ನಿಮ್ಮ ಮಾತಿನಲ್ಲಿ ಹಿಡಿತವಿರಲಿ, ಹಠಮಾರಿತನವನ್ನು ಬಿಟ್ಟು ಹೊಂದಾಣಿಕೆಯ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಹಾಗಾದರೆ ವೃಷಭ ರಾಶಿಯವರೇ, ನವೆಂಬರ್ ತಿಂಗಳು ಎರಡು ಮುಖಗಳಿರುವ ಕತ್ತಿಯಂತೆ. ಒಂದು ಕಡೆ ನಿಮಗೆ ಅಪಾರ ಸಂಪತ್ತು ಮತ್ತು ಯಶಸ್ಸನ್ನು ನೀಡುವ ಕುಬೇರ ಯೋಗವಿದೆ. ಮತ್ತೊಂದು ಕಡೆ ನಿಮ್ಮ ಸಂಬಂಧಗಳನ್ನು ಪರೀಕ್ಷಿಸುವ ಅಂಗಾರಕ ಯೋಗವಿದೆ. ನೀವು ನಿಮ್ಮ ಸಹಜ ಗುಣವಾದ ತಾಳ್ಮೆ ಮತ್ತು ವಿವೇಕವನ್ನು ಅಸ್ತ್ರವನ್ನಾಗಿ ಬಳಸಿದರೆ ಈ ಪರೀಕ್ಷೆಯಲ್ಲಿ ನೀವು ಖಂಡಿತ ಗೆಲ್ಲುವಿರಿ. ಈ ಸವಾಲನ್ನು ಮೀರಿ ನಿಂತರೆ ನವೆಂಬರ್ ತಿಂಗಳು ನಿಮ್ಮ ಜೀವನದ ಅತ್ಯಂತ ಯಶಸ್ವಿ ತಿಂಗಳುಗಳಲ್ಲಿ ಒಂದಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.